ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.
ಆತ್ಮೀಯರೇ, ಓರ್ವ ತೈಲ ವ್ಯಾಪಾರಿಯಾಗುವುದಕ್ಕಿಂತ ಮೊದಲು ಜಾನ್ ಡಿ ರಾಕ್ಫೆಲ್ಲರ್ ಒಬ್ಬ ಲೇವಾದೇವಿ ಗುಮಾಸ್ತ ಹಾಗೂ ಮಹತ್ವಾಕಾಂಕ್ಷಿ ಹೂಡಿಕೆದಾರರಾಗಿದ್ದರು. ಜೊತೆಗೆ ಓಹಿಯೋದ ಕ್ಲೀವ್ಲ್ಯಾಂಡ್ನಲ್ಲಿ ಸಣ್ಣ ರೀತಿಯ ಹಣಕಾಸು ವ್ಯವಹಾರಸ್ಥರು ಕೂಡ ಆಗಿದ್ದರು. ತನ್ನ ಕುಟುಂಬವನ್ನು ತ್ಯಜಿಸಿ ಓಡಿಹೋದ ಓರ್ವ ಅಪರಾಧಿಯ ಮಗನಾದ ರಾಕ್ಫೆಲ್ಲರ್ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಹದಿನಾರನೇ ವಯಸ್ಸಿನಲ್ಲಿ ತಮ್ಮ ಮೊದಲ ಹುದ್ದೆಗೆ ಭಾಜನರಾದರು. ಹುದ್ದೆ ಗಳಿಸಿದ ದಿನವೆಂದು ಆ ದಿನವನ್ನು ಅವರು ಆಚರಿಸುತ್ತಾರೆ. ದಿನವಹಿ ಐವತ್ತು ಸೆಂಟ್ಗಳ ಸಂಬಳ ತಕ್ಕ ಮಟ್ಟಿಗೆ ಸಾಕಾಗಿತ್ತು. ಆಗಲೇ ದುರಂತವೊಂದು ಸಂಭವಿಸಿತು. ಸಾವಿರದ ಎಂಟುನೂರ ಐವತ್ತೇಳರ ಆರ್ಥಿಕ ಬಿಕ್ಕಟ್ಟು ಓಹಿಯೋದಲ್ಲಿನ ತಲೆ ಎತ್ತಿ ಅದು ಪ್ರತ್ಯೇಕವಾಗಿ ಕ್ಲೀವ್ಲ್ಯಾಂಡ್ನಲ್ಲಿ ದುಸ್ತರ ಪರಿಸ್ಥಿತಿಯನ್ನು ಉಂಟುಮಾಡಿತು. ದೇಶಾದ್ಯಂತ ವ್ಯಾಪಾರ ವಹಿವಾಟು ನೆಲಕಚ್ಚಿ ಧಾನ್ಯಗಳ ಬೆಲೆ ಕುಸಿದಾಗ ಪಶ್ಚಿಮದತ್ತದ ವಿಸ್ತರಣೆ ಸ್ಥಗಿತವಾಯಿತು. ಫಲಸ್ವರೂಪವಾಗಿ ಕುಂಠಿತದ ಕುಸಿತದ ಹಲವಾರು ವರ್ಷಗಳ ಕಾಲ ಮುಂದುವರಿಯುವಂತಾಯಿತು. ರಾಕ್ಫೆಲ್ಲರ್ ಭಯಪೀಡಿತರಾಗಿ ಕುಸಿಯಬಹುದಾಗಿತ್ತು. ಇಲ್ಲೊಂದು ಐತಿಹಾಸಿಕ ಮಾರುಕಟ್ಟೆಯ ಕುಸಿತವಾಗಿದೆ. ಅದರಲ್ಲೂ ಅವರಲ್ಲೂ ಬಹಳಷ್ಟು ಪೀಡೆಗೆ ಒಳಗಾಗಿಸಿತು. ಅವರು ತನ್ನ ತಂದೆಯ ಹಾಗೆ ಎಲ್ಲವನ್ನು ತ್ಯಜಿಸಿ ಓಡಿ ಹೋಗಬಹುದಾಗಿತ್ತು. ಹಣಕಾಸಿನ ವ್ಯವಹಾರವನ್ನು ಸಂಪೂರ್ಣವಾಗಿ ಬಿಟ್ಟು ಬೇರೊಂದು ಸುರಕ್ಷಿತ ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳಬಹುದಾಗಿತ್ತು. ಹಾಗಿದ್ದರೂ ಸಹ ಒಬ್ಬ ಯುವ ಸಾಹಸಿಯಂತೆ ರಾಕ್ಫೆಲ್ಲರ್ ಸ್ಥಿತಪ್ರಜ್ಞರಾದರು. ಒತ್ತಡದ ನಡುವೆಯೇ ಅಚಲವಾದ ಶಾಂತತೆ ಅವರಲ್ಲಿತ್ತು. ತಮ್ಮ ಎಲ್ಲವನ್ನೂ ಕಳೆದುಕೊಳ್ಳುವ ದುಸ್ಥಿತಿಯಲ್ಲೂ ಕೂಡ ತಲೆಯನ್ನು ನೆಟ್ಟಗೆ ಇಟ್ಟುಕೊಳ್ಳುವ ಛಾತಿ ಅವರಲ್ಲಿತ್ತು. ಮಿಕ್ಕವರು ಎಲ್ಲವನ್ನು ತ್ಯಜಿಸಿದಾಗ ಇವರು ನಿಶ್ಚಲವಾಗಿ ಹಾಗೆಯೇ ಉಳಿದರು. ಆರ್ಥಿಕ ಸಂಕಷ್ಟದಲ್ಲಿ ಬೆಚ್ಚಿ ಬೀಳುವ ಬದಲು ರಾಕ್ಫೆಲ್ಲರ್ ಎಲ್ಲ ಬೆಳವಣಿಗೆಯಲ್ಲೂ ಸಮಚಿತ್ತದಿಂದ ಆಸಕ್ತಿಯಿಂದ ಗಮನಿಸುತ್ತಲೇ ಇದ್ದರು. ಹೆಚ್ಚು ಕಡಿಮೆ ಹತಾಶೆಯಿಂದಲೇ ಅವೆಲ್ಲ ಬೆಳವಣಿಗೆಯನ್ನು ಒಂದು ಕಲಿಕೆಯ ಸದಾವಕಾಶವೆನ್ನುವ ಹಾಗೆ ಸ್ವೀಕರಿಸಿದರು. ತಮ್ಮ ಹಣವನ್ನು ಹಾಗೆ ಉಳಿಸಿಕೊಂಡು ಮಿಕ್ಕವರು ಎಲ್ಲಿ ತಪ್ಪಿದ್ದಾರೆ ಎನ್ನುವುದಕ್ಕೆ ನಿಕಟವಾಗಿ ಗಮನಿಸತೊಡಗಿದರು. ಆರ್ಥಿಕವಾಗಿ ದುಸ್ಥಿತಿಯನ್ನು ಸಾರಾಸಗಟಾಗಿ ಸ್ವೀಕರಿಸಿದವರ ದೌರ್ಬಲ್ಯಗಳನ್ನು ಗಮನಿಸುತ್ತಾ ಅವರೆಲ್ಲ ಯಾವುದೇ ಅಚ್ಚರಿದಾಯಕ ಬದಲಾವಣೆಗೆ ಸಿದ್ಧತೆ ಮಾಡಿಕೊಂಡಿರದನ್ನು ಮನನ ಮಾಡಿದರು.
ಇದೊಂದು ಅವರಲ್ಲಿ ಅಂತರ್ಗತವಾಗಿ ಅನಂತವಾಗಿ ಉಳಿಯುವ ಪ್ರಮುಖವಾದ ಪಾಠವನ್ನು ಹುಟ್ಟುಹಾಕಿತು. ಮಾರುಕಟ್ಟೆ ಎಂದೆಂದಿಗೂ ಊಹಿಸಲಾಗದಿದ್ದಾಗ್ಯೂ ಸಾಮಾನ್ಯವಾಗಿ ಅನೈತಿಕವಾಗಿರುತ್ತದೆ. ತರ್ಕಬದ್ಧ ಮತ್ತು ಶಿಸ್ತಿನ ಮನಸ್ಸು ಮಾತ್ರವೇ ಅದನ್ನು ಲಾಭವನ್ನು ಹೊಂದಲು ಸಾಧ್ಯವೆಂದು ಅವರು ಎಣಿಸಿದರು. ಊಹಾಪೋಹಗಳು ನಿಜಕ್ಕೂ ವಿಪತ್ತಿಗೆ ದಾರಿಯಾಗುತ್ತವೆ. ಹಾಗೆಂದು ಬಗೆದ ಅವರು ಹುಚ್ಚು ಮಂದಿಯ ಧೋರಣೆಗಳನ್ನು ತಿರಸ್ಕರಿಸುತ್ತಾ ಹೋದರು. ರಾಕ್ಫೆಲ್ಲರ್ ತಮ್ಮ ಜಾಣತನವನ್ನು ಕೂಡಲೇ ಉಪಯುಕ್ತ ಹಾದಿಗೆ ತಳ್ಳಿದರು. ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಅವರಿಗೆ ಒಂದು ಗುಂಪಿನ ಹೂಡಿಕೆದಾರರು ಐದು ಲಕ್ಷ ಡಾಲರ್ ಹಣವನ್ನು ಹೂಡಿಕೆಯಲ್ಲಿ ತೊಡಗಿಸುವಂತೆ ಮುಂದೆ ಬಂದರು. ಆ ಹಣವನ್ನು ಒಳ್ಳೆಯ ತೈಲ ಬಾವಿಗಳಿಗೆ ಖರ್ಚು ಮಾಡುವ ಷರತ್ತನ್ನು ಅವರು ಮುಂದಿಟ್ಟಿದ್ದರು. ಕೆಲವು ದಿನಗಳ ಬಳಿಕ ಅವರು ಕ್ಲೀವ್ಲ್ಯಾಂಡ್ಗೆ ಹೂಡಿಕೆ ಮಾಡದೆ ಅಥವಾ ವಹಿವಾಟು ಮಾಡದೆ ಬರಿಗೈಲಿ ಮರಳಿದಾಗ ಹಣ ತೆತ್ತವರಿಗೆಲ್ಲರಿಗೂ ಆಶ್ಚರ್ಯವಾಯಿತು. ಆ ಸಮಯದಲ್ಲಿ ಅದು ಸರಿಯಾದ ಅವಕಾಶ ಆಗಿರಲಿಲ್ಲ ಎಂದು ಅವರು ಬಗೆದರು. ಮಿಕ್ಕುಳಿದ ಮಾರುಕಟ್ಟೆ ಎಷ್ಟು ಉತ್ಸಾಹದಿಂದ ತುಂಬಿ ತುಳುಕಿದ್ದರೂ ಸಹ ಅವರು ಹಣವನ್ನೆಲ್ಲ ಹಿಂದಿರುಗಿಸಿ ತೈಲಬಾವಿಗಳ ಕೊರೆತಕ್ಕೆ ಹಣ ಹೂಡಲಿಲ್ಲ. ಸಾವಿರದ ಎಂಟುನೂರ ಎಪ್ಪತ್ಮೂರು, ಸಾವಿರದ ಒಂಬೈನೂರ ಏಳು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿನ ಅಂತರ್ಯುದ್ಧ ಮತ್ತು ಆರ್ಥಿಕ ಅನಿಶ್ಚಿತತೆಯು ಸಮಯದಲ್ಲಿಯೂ ಕೂಡ ರಾಕ್ಫೆಲ್ಲರ್ನ ಈ ಬಗೆಯ ಶಿಸ್ತು ಮತ್ತು ವಸ್ತುನಿಷ್ಠತೆ ಅವರ ಬದುಕಿನಲ್ಲಿ ಅಡೆತಡೆಗಳು ಮೇಲಿಂದ ಮೇಲೆ ಬಂದಾಗಲೂ ಅವುಗಳಿಂದ ಅವಕಾಶಗಳನ್ನು ಸೆಳೆದುಕೊಳ್ಳಲು ಅವರಿಗೆ ಸಾಧ್ಯವಾಯಿತು. ಅವರೊಮ್ಮೆ ಹೀಗೆ ಹೇಳಿದ್ದರು, ಪ್ರತಿಯೊಂದು ದುರಂತದಲ್ಲೂ ನಾನು ಅವಕಾಶಕ್ಕಾಗಿ ಕಾದುಕೊಂಡಿರುತ್ತೇನೆ. ಅದಕ್ಕೆ ಇನ್ನೂ ಸೇರಿಸುವುದಿದ್ದರೆ ಹೀಗೆ ಹೇಳಬಹುದು, ಅವರ ಉತ್ಸಾಹವನ್ನು, ಪ್ರಲೋಭನೆಯನ್ನು ತಹಬದಿಯಲ್ಲಿ ಇರಿಸಿಕೊಳ್ಳಲು ಶಕ್ತರಾಗಿದ್ದರು. ಅದು ಯಾವುದೇ ಸನ್ನಿವೇಶವಿದ್ದಿರಲಿ, ಎಷ್ಟೇ ಆಕರ್ಷಕವಾಗಿರಲಿ. ಆ ಆರ್ಥಿಕ ಬಿಕ್ಕಟ್ಟಿನ ಇಪ್ಪತ್ತೈದು ವರ್ಷಗಳಲ್ಲಿ ರಾಕ್ಫೆಲ್ಲರ್ ತೈಲ ಮಾರುಕಟ್ಟೆಯ ತೊಂಬತ್ತು ಪ್ರತಿಶತ ಭಾಗವನ್ನು ಹೊಂದಿದ್ದರು. ಅವರೊಂದಿಗಿದ್ದ ದುರಾಸೆಯ ಸ್ಪರ್ಧಿಗಳು ನೆಲಕಚ್ಚಿದ್ದರು. ಅವರಲ್ಲಿನ ಭಯಪೀಡಿತ ಸಹೋದ್ಯೋಗಿಗಳು ತಮ್ಮ ಷೇರುಗಳನ್ನು ಹಿಂಪಡೆದು ವ್ಯವಹಾರವನ್ನು ಮುಗಿಸಿದ್ದರು. ಅವರೊಂದಿಗಿನ ದುರ್ಬಲ ಹೃದಯಗಳು ಅವಕಾಶ ವಂಚಿತರಾದರು. ಅವರ ಮಿಕ್ಕುಳಿದ ಜೀವಮಾನದಲ್ಲಿ ಎಷ್ಟೆಷ್ಟೋ ಹಲ್ಲೋಲ ಕಲ್ಲೋಲ ಸಂಭವಿಸಿದೋ ಅಷ್ಟೇ ಸ್ಥಿತಪ್ರಜ್ಞೆಯನ್ನು ಅವರು ಉಳಿಸಿಕೊಳ್ಳುತ್ತಿದ್ದರು. ಅವರೊಂದಿಗಿನ ಇತರರು ಅದೇ ವೇಳೆ ಆತಂಕಿತರಾಗಿ ದುರಾಸೆಯಿಂದ ವ್ಯವಹರಿಸುತ್ತಿದ್ದರು. ಮಾರುಕಟ್ಟೆಯ ಲೇವಾದೇವಿಯಲ್ಲಿ ಯಾವಾಗೆಲ್ಲ ಸ್ಥಿತ್ಯಂತರಗಳು ಎದುರಾದವೋ ಆಗೆಲ್ಲ ಅವರು ವ್ಯವಹಾರದ ಮುಂಚೂಣಿಯಲ್ಲಿ ಇರುತ್ತಿದ್ದರು. ಯಾಕೆಂದರೆ ಮಿಕ್ಕವರು ಅಂಥ ಸ್ಥಿತಿಯಲ್ಲಿ ಏನು ಮಾಡಲಾಗದೆ ಇರುತ್ತಿದ್ದರು. ಈ ಒಳನೋಟವೇ ಇಂದಿಗೂ ಪ್ರಚಲಿತವಿರುವ ವಾರನ್ ಬಫೆಟ್ ರವರ ನುಡಿಯಲ್ಲಿ ಅಡಗಿರುತ್ತದೆ. ಇತರರು ದುರಾಸೆಯನ್ನು ತೋರ್ಪಡಿಸಿದಾಗ ಹೆದರಿಕೊಂಡಿರಬೇಕು ಮತ್ತು ಇತರರು ಹೆದರಿಕೊಂಡಿರುವಾಗ ದುರಾಸೆಯನ್ನು ಹೊಂದಿರಬೇಕು. ಎಲ್ಲ ಮಹಾನ್ ಹೂಡಿಕೆದಾರರಂತೆ ರಾಕ್ಫೆಲ್ಲರ್ ಶೀತದಲ್ಲಿನ ಪ್ರಚೋದನೆಯನ್ನ ತಾಳಿಕೊಳ್ಳಬಲ್ಲರು. ಹಾಗೆ ಅದೊಂದು ಅವರ ಸಾಮಾನ್ಯ ಜ್ಞಾನವಾಗಿತ್ತು ಕೂಡ.
ರಾಕ್ಫೆಲ್ಲರ್ನ ಸಾಮ್ರಾಜ್ಯವನ್ನು ಅಚ್ಚರಿಯಿಂದ ಕಾಡುವ ಓರ್ವ ಟೀಕಾಕಾರ ಸ್ಟ್ಯಾಂಡರ್ಡ್ ಆಯಿಲ್ ಟ್ರಸ್ಟ್ನ ಕುರಿತು ಹೇಳಿದ್ದೇನೆಂದರೆ, ದೈವಿ ಸಂಭೂತ ಜಂತು ತನ್ನ ಸ್ಪರ್ಧಿಗಳೊಂದಿಗೆ ಅಥವಾ ಸರ್ಕಾರದ ಜೊತೆಗೆ ರೂಪಾಂತರಿಸಿಕೊಳ್ಳಲು ಶಕ್ತರಾದರು ಅಂತ. ಜನರು ಅದನ್ನು ನಿಜಕ್ಕೂ ಒಂದು ಟೀಕೆ ಎಂಬಂತೆ ಸ್ವೀಕರಿಸಿದ್ದರೆ ನಿಜಾರ್ಥದಲ್ಲಿ ಅದು ರಾಕ್ಫೆಲ್ಲರ್ನ ವ್ಯಕ್ತಿತ್ವವನ್ನು ಸಂಕೇತಿಸುತ್ತಿತ್ತು. ಚೇತರಿಸಿಕೊಳ್ಳುವ, ಒಗ್ಗಿಕೊಳ್ಳುವ, ಶಾಂತ, ಅತ್ಯಂತ ಚತುರ, ಯಾವುದನ್ನು ಯಾವುದನ್ನು ಹೇಗೆ ಅಳ್ಳಾಡಿಸೋದು, ಆರ್ಥಿಕ ಹಿಂಜರಿತವಾಗಲಿ, ಮಿಥ್ಯಾರ್ಥವಾಗಲಿ, ಆಕರ್ಷಣೆಯಾಗಲಿ, ಆಕ್ರಮಣಶೀಲತೆಯಾಗಲಿ, ಶತ್ರುಗಳ ಬೆದರಿಕೆಗಳಾಗಲಿ, ಮತ್ತೆ ಸಂಯುಕ್ತ ವ್ಯಾಜ್ಯದಾರರಾಗಲಿ, ಅವರನ್ನು ತಮ್ಮನ್ನು ಸುರಕ್ಷಿತವಾಗಿರಿಸಿಕೊಳ್ಳುವತ್ತ ಯಾವುದೇ ಅಸಮಾಧಾನಕ್ಕೆ ತುತ್ತಾಗುತ್ತಿರಲಿಲ್ಲ. ಅವರು ಹುಟ್ಟಿದ್ದು ಹೀಗೆ. ಇವೆಲ್ಲ ಅವರು ಕಲಿತುಕೊಂಡ ಸ್ವಭಾವ. ಆ ಶಿಸ್ತಿನಿಂದ ಪಾಠವನ್ನು ರಾಕ್ಫೆಲ್ಲರ್ ಎಲ್ಲಿಂದ ಕಲಿತುಕೊಂಡದ್ದು? ಸಾವಿರದ ಎಂಟುನೂರ ಐವತ್ತೇಳರ ಬಿಕ್ಕಟ್ಟಿನಲ್ಲಿ ಅವರು ಹೇಳಿದ್ದು ಪ್ರತಿಕೂಲ ಮತ್ತು ಒತ್ತಡದ ಪಾಠಶಾಲೆ. ಅವರೊಮ್ಮೆ ಹೇಳಿದರು, ಯುವ ಜನಾಂಗ ಎಷ್ಟೊಂದು ಅದೃಷ್ಟವಂತರು ಅಲ್ವಾ? ಬದುಕಿನ ಬುನಾದಿಯನ್ನು ಕಟ್ಟಿಕೊಳ್ಳಲು ಅವರೆಷ್ಟು ಹೆಣಗಾಡಬೇಕು. ಮೂರುವರೆ ವರ್ಷಗಳ ಕಾಲ ನಾನು ಕಲಿಕೆಯ ಕಷ್ಟಗಳನ್ನು ಮೀರಿ ಹೊರಬರಲು ಸಾಧ್ಯವಾದುದಕ್ಕೆ ಆ ಕಷ್ಟಗಳಿಗೆ ಎಷ್ಟು ಆಭಾರಿಯಾದರೂ ಸಾಲದು ಎಂದು. ರಾಕ್ಫೆಲ್ಲರ್ ಅಪಾಯಕಾರಿ ಅನುಭವಗಳನ್ನು ಇತರರ ಕೆಲವು ಜನರು ಅನುಭವಿಸುತ್ತಾರೆ. ಅವರು ಕೆಟ್ಟ ಸಮಯದ ಆ ಪಾಠಶಾಲೆಯಲ್ಲೇ ಕಲಿತವರು. ಆದರೆ ಕೆಲವೇ ಕೆಲವು ಮಂದಿ ಮಾತ್ರ ರಾಕ್ಫೆಲ್ಲರ್ನಂತೆ ಸ್ಪಂದಿಸಿದವರು. ಅಡೆತಡೆಗಳಲ್ಲಿ ಅವಕಾಶಗಳನ್ನು ಕಂಡವರು ಬಹಳ ವಿರಳ. ಆದರೆ ಅವರೆಲ್ಲ ಅವನ್ನು ತಮ್ಮ ದುರ್ದೈವವೆಂದು ಹೇಳಿದರು. ನಿಜಕ್ಕೂ ಅದೊಂದು ಆರ್ಥಿಕ ಇತಿಹಾಸದಲ್ಲಿ ಕಲಿಕೆಯ ಉಡುಗೊರೆಯಾಗಿತ್ತು. ನಿಮ್ಮ ಬದುಕಿನಲ್ಲಿ ಆಗಾಗ ಅಡೆತಡೆಗಳು ಬಂದೇ ಬರುತ್ತವೆ. ಅವು ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಇದ್ದಿರಬಹುದು. ಅಂತಹ ಅಡೆತಡೆಗಳು ಕಾಲಕಾಲಕ್ಕೆ ಬರುತ್ತಿದ್ದರೂ ಅವು ಮುಖ್ಯವಲ್ಲ. ಅವನ್ನು ನಾವು ಹೇಗೆ ಎದುರಿಸುತ್ತೇವೆ ಎಂಬುದೇ ಮುಖ್ಯ. ಹೇಗೆ ಅವುಗಳಿಗೆ ಪ್ರತಿಕ್ರಿಯಿಸುತ್ತೇವೆ, ಹೇಗೆ ಅವನ್ನು ಹದ್ದುಬಸ್ತಿನಲ್ಲಿ ಇಟ್ಟಿರುತ್ತೇವೆ ಎಂಬುದು ಮುಖ್ಯವೆನಿಸುತ್ತದೆ. ಅಂತಹ ಪ್ರತಿಕ್ರಿಯೆಗಳಿಂದ ನಾವೆಷ್ಟು ಯಶಸ್ವಿಯಾಗುತ್ತೇವೆ ಎಂಬುದು ನಿರ್ಧಾರವಾಗುತ್ತದೆ. ಪ್ರಾಯಶಃ ಅದರಿಂದ ಎಷ್ಟು ಗೆಲುವನ್ನು ಸಾಧಿಸುತ್ತೇವೆ ಎನ್ನುವುದು ಕೂಡ ಮುಖ್ಯವೆನಿಸುತ್ತದೆ. ಒಬ್ಬ ವ್ಯಕ್ತಿ ಒಂದನ್ನು ಬಿಕ್ಕಟ್ಟಾಗಿ ಕಂಡರೆ ಇನ್ನೊಬ್ಬ ಅದನ್ನೇ ಸಹ ಅವಕಾಶವನ್ನಾಗಿ ಕಾಣುತ್ತಾನೆ. ಒಬ್ಬ ಅದರಲ್ಲಿನ ಯಶಸ್ಸಿಗೆ ಕುರುಡಾಗಿದ್ದರೆ ಇನ್ನೊಬ್ಬ ಅದರಲ್ಲಿನ ವಸ್ತುನಿಷ್ಠತೆಯನ್ನು ಪರಿಗಣಿಸುತ್ತಾನೆ. ಒಬ್ಬ ತನ್ನ ಭಾವೋದ್ವೇಗಕ್ಕೆ ಬಲಿಯಾದರೆ ಇನ್ನೊಬ್ಬ ಶಾಂತವಾಗಿರುತ್ತಾನೆ. ನಾವು ಹೇಗೆ ಸನ್ನಿವೇಶವನ್ನು ಗ್ರಹಿಸುತ್ತೇವೆಯೋ ಹಾಗೆ ಅದರಲ್ಲಿನ ಹತಾಶೆ, ನಿರಾಶೆ, ಭಯ, ದೌರ್ಬಲ್ಯಗಳು ಹೊರಬರುತ್ತವೆ. ನೀವೊಂದನ್ನು ತಿಳಿದಿರಬೇಕು, ನಾವು ಹಾಗೆ ಎಣಿಸುವ ಅಗತ್ಯವಿಲ್ಲ. ಭಾವನೆಗಳನ್ನು ನಾವು ಆಯ್ಕೆ ಮಾಡುವುದಕ್ಕೊಳ್ಳುವುದಕ್ಕೆ ಅವಕಾಶವಿದೆ ಅಥವಾ ರಾಕ್ಫೆಲ್ಲರ್ನಂತೆ ಆಯ್ಕೆ ಮಾಡದೆಯೂ ಇರಬಹುದು.
ಈ ತಾರತಮ್ಯದಲ್ಲೇ ಎಲ್ಲವೂ ಅಡಗಿದೆ. ರಾಕ್ಫೆಲ್ಲರ್ ತನ್ನ ಪರಿಸರವನ್ನು ಗ್ರಹಿಸಿದರೆ ಜಗತ್ತಿನ ಮಿಕ್ಕುಳಿದವರು ವಿಚಿತ್ರವಾಗಿ ನಡೆದುಕೊಂಡರು. ಅದುವೇ ರಾಕ್ಫೆಲ್ಲರ್ಗೆ ಅನನ್ಯವಾದ ಯಶಸ್ಸನ್ನು ತಂದುಕೊಟ್ಟಿತು. ಅವರ ಜಾಗರೂಕತೆ, ಎಚ್ಚರದ ಮತ್ತು ಆತ್ಮವಿಶ್ವಾಸದ ನಡೆ ಅವರಲ್ಲಿನ ಅದ್ಭುತ ಶಕ್ತಿ ಸಾಮರ್ಥ್ಯಕ್ಕೆ ಕಾರಣವಾಯಿತು. ಇತರರು ಯಾವುದನ್ನು ನಕಾರಾತ್ಮಕವಾಗಿ ದೃಷ್ಟಿಯಿಂದ ಕಂಡರೋ ಅದನ್ನೇ ಅವರು ವಸ್ತುನಿಷ್ಠವಾಗಿ, ಸ್ಪಷ್ಟತೆಯಿಂದ ಮತ್ತು ಅತ್ಯಂತ ಪ್ರಾಮುಖ್ಯತೆಯಿಂದ ಹಾಗೂ ಅದೊಂದು ಅವಕಾಶವೆನ್ನುವಂತೆ ಗ್ರಹಿಸಿದರು. ಭಯದಿಂದಲೋ ಅನಿಶ್ಚಿತತೆಯಿಂದಲೋ ಅದನ್ನು ಕಾಣಲಿಲ್ಲ ಅವರು. ರಾಕ್ಫೆಲ್ಲರ್ ಒಂದು ಸಾಮ್ಯತೆ ಅಷ್ಟೇ. ನಾವು ನಮ್ಮದೇ ಜಾರಿ ಹೋಗುವ ಕಾಲದಲ್ಲಿ ಜೀವಿಸುತ್ತಿದ್ದೇವೆ. ಒಂದು ದಶಕಕ್ಕಿಂತಲೂ ಕಡಿಮೆ ಸಮಯದಲ್ಲಿ ನಾವು ಎರಡು ಆರ್ಥಿಕ ಮುಗ್ಗಟ್ಟುಗಳನ್ನು ಅನುಭವಿಸುತ್ತೇವೆ. ಪೂರ್ತಿ ಉದ್ಯಮವೇ ಕ್ಷೇತ್ರವೇ ನಿರ್ನಾಮವಾಗಿದೆ. ಬದುಕು ಬವಣೆಗೆ ತುತ್ತಾಗಿದೆ. ಅನ್ಯಾಯವೇ ತಾಂಡವವಾಡಿದೆ. ಎಲ್ಲೆಡೆ ಆರ್ಥಿಕ ಸಂಕಷ್ಟಗಳು, ನಾಗರಿಕ ಅಶಾಂತಿ, ಪ್ರತಿಕೂಲಗಳೇ ಜನರು ದಿಗ್ಭ್ರಮೆಗೊಂಡಿದ್ದಾರೆ ಮತ್ತು ಅಧೀರರಾಗುವಂತೆ ಮಾಡಿದೆ. ಸಿಟ್ಟಿಗೆದ್ದಿದ್ದಾರೆ ಮತ್ತು ಸಮತೋಲನ ಕಳಕೊಂಡಿದ್ದಾರೆ. ಅದು ಸಹಜವೇ? ಅವಶ್ಯಕವಾಗಿಯೂ ಅಲ್ಲ. ಹೊರಗಿನ ತೋರಿಕೆ ಮೋಸಗೊಳಿಸುವಂಥದ್ದು, ಒಳಗೇನಿದೆ ಎಂಬುದೇ ಮುಖ್ಯ. ನಾವು ವಿಷಯಗಳನ್ನು ಭಿನ್ನವಾಗಿ ಗ್ರಹಿಸಬಹುದು. ಇತರರು ತಿಳಿಯುವ ಹಾಗೆ ನಂಬಬೇಕಿಲ್ಲ, ಹೆದರುವ ಅಗತ್ಯವಿಲ್ಲ. ನಮ್ಮೆದುರಿನ ಸಮಸ್ಯೆಗಳನ್ನು ಸಮಸ್ಯೆಗಳಾಗಿ ಕಾಣುವುದನ್ನು ನಿಲ್ಲಿಸಬೇಕು. ನಿಜಕ್ಕೂ ಅದರ ಒಳಗೇನಿದೆ ಎಂಬ ಸತ್ಯದ ಕಡೆಗೆ ನಾವು ನಮ್ಮ ಗ್ರಹಿಕೆಯನ್ನು ಕೇಂದ್ರೀಕರಿಸಬೇಕು. ಅನೇಕ ಸಲ ನಾವು ಭಾವುಕರಾಗುತ್ತೇವೆ, ಹತಾಶರಾಗುತ್ತೇವೆ ಮತ್ತು ನಮ್ಮ ಸಮತೋಲನವನ್ನು ಕಳೆದುಕೊಳ್ಳುತ್ತೇವೆ. ಅದರಿಂದ ಕೆಟ್ಟ ಸಂಗತಿಗಳೆಲ್ಲ ಇನ್ನಷ್ಟು ಕೆಟ್ಟದಾಗಿ ಪರಿಣಮಿಸುತ್ತವೆ. ನಮಗೆ ಸಹಕಾರಿ ಎನಿಸದ ಗ್ರಹಿಕೆಗಳು ನಮ್ಮ ಮನಸ್ಸನ್ನು ಮುತ್ತಿಬಿಡುತ್ತವೆ. ಅದರಿಂದ ನಮ್ಮ ಪವಿತ್ರವಾದ ಕಾರ್ಯಗಳ, ಕೃತಿಗಳ ಮತ್ತು ಸಾಮರ್ಥ್ಯದ ಕ್ಷೇತ್ರಗಳನ್ನ ನಾವು ಮುತ್ತಿಕ್ಕುತ್ತವೆ. ಹಾಗಾಗಿ ಅಡೆತಡೆಗಳೇ ಆದರ್ಶಗಳಾದಾಗ ನಾವು ಮುನ್ನಡೆ ಇಡಲು ಮತ್ತೊಂದೇ ಮತ್ತೊಮ್ಮೆ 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 ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.
ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.